Hi everyone, welcome back to my YouTube channel. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಮ್ಮ ಮನೆಯಲ್ಲಿ ಘಟಸ್ಥಾಪನೆ ಪೂಜೆ ವಿಧಾನ ಹೇಗೆ ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಹುತ್ತಿರುತ್ತಲ್ವಾ, ಹುತ್ತಿನ ಮಣ್ಣನ್ನು ತೊಗೊಂಡು ಬರ್ತೀವಿ. ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಸ್ವಚ್ಛ ಮಾಡ್ಕೊಳ್ತೀವಿ. ಅದರಲ್ಲಿರುವ ಕಸ ಕಡ್ಡಿನೆಲ್ಲ ಕಸ ಕಡ್ಡಿನೆಲ್ಲ ಸ್ವಚ್ಛ ಮಾಡಿಕೊಂಡು ಅದರಲ್ಲಿ ಒಂಬತ್ತು ದಿನಸಿ ಕಾಳುಗಳನ್ನು ಹಾಕ್ಕೊಳ್ತೀವಿ. ಕಾಳುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀವಿ. ಆಮೇಲೆ ಎರಡು ಮಣ್ಣಿನ ಮಡಿಕೆಗಳನ್ನು ತಗೊಳ್ತೀವಿ. ಅದಕ್ಕೆ ಜಾಜಿ ಅಂತ ಕಲರ್ ಇರುತ್ತೆ, ಅದನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಮಡಿಕೆ ಕೆಳಭಾಗ ಏನಿರುತ್ತಲ್ವ, ಮಡಿಕೆ ಕೆಳಭಾಗಕ್ಕೆ ಈ ಜಾಜಿ ಕಲರ್ನ ಮಿಕ್ಸ್ ಮಾಡಿ ಹಚ್ಕೊಳ್ತೀವಿ. ಆಮೇಲೆ ಮಡಿಕೆ ಮೇಲ್ಭಾಗ ಏನಿರುತ್ತೆ ಅಲ್ವಾ, ಎಲೆ ಅಡಿಕೆ ತಿನ್ನೋ ಸುಣ್ಣ ಇರುತ್ತಲ್ವ, ಆ ಸುಣ್ಣನ ಮೇಲ್ಭಾಗಕ್ಕೆ ಹಚ್ಕೊಳ್ತೀವಿ. ಆಮೇಲೆ ಮಡಿಕೆ ಬಾಯಿಗೆ ದಾರಾನ ಕಟ್ಕೊಳ್ತೀವಿ. ಅದಾದಮೇಲೆ ಮಡಿಕೆಗೆ ಅರಿಶಿಣ ಕುಂಕುಮನ ಹಚ್ಕೊಳ್ತೀವಿ. ಆಮೇಲೆ ಒಂದು ಮಡಿಕೆನಲ್ಲಿ ನೀರನ್ನ ಹಾಕ್ಕೊಳ್ತೀವಿ, ಶುದ್ಧವಾದ ಮೀಸಲು ನೀರು. ನೀರು ಹಾಕ್ಕೊಂಡಿರೋ ಮಡಿಕೆನಲ್ಲೇ ಮಾವಿನ ಎಲೆ ಮತ್ತು ವೀಳ್ಯದೆಲೆನ ಇಟ್ಕೊಳ್ತೀವಿ, ಮತ್ತು ಅವರೇ ಹೂ ಕೂಡ ಇಟ್ಕೊಳ್ತೀವಿ. ಮಡಿಕೆನಲ್ಲಿ ದೀಪಕ್ಕೆ ಹಾಕೋ ಎಣ್ಣೆನ ಹಾಕ್ಕೊಳ್ತೀವಿ ಮತ್ತು ಬತ್ತಿನ ಹಾಕ್ಕೊಳ್ತೀವಿ. ಬತ್ತಿನ ಸ್ವಲ್ಪ ಚೆನ್ನಾಗಿರೋದನ್ನ ಹಾಕ್ಕೊಳ್ಬೇಕು, ಯಾಕಂದರೆ ದೀಪ ಐದು ದಿನ ಉರುಗಬೇಕಲ್ವ, ಅದ್ರ ಸಲುವಾಗಿ. ಕೆಲವೊಬ್ಬರು ಮನೆಯಲ್ಲಿ ಒಂಬತ್ತು ದಿನ ದೀಪನ ಹಾಕ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಪದ್ಧತಿ ಇರೋದು ಐದು ದಿನ ದೀಪ. ಸೊ ಅದಕ್ಕೆ ನಾವು ಐದು ದಿನ ದೀಪನ ಹಾಕ್ತಾ ಇದ್ದೀವಿ. ಪತ್ರೋಳಿನ ತಗೊಳ್ತೀವಿ, ದೇವ್ರ ಜಗಲಿ ಮುಂದೆ ಇಟ್ಟು ಮನಸ್ಸಿನಲ್ಲಿ ದೇವ್ರ ಹತ್ರ ಬೇಡ್ಕೊಂಡು ಆ ಪತ್ರೋಳಿ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಹುತ್ತಿನ ಮಣ್ಣು ಒಂಬತ್ತು ದಿನಸಿ ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನ ಈ ಪತ್ರೋಳಿ ಮೇಲೆ ಹಾಕಬೇಕು. ಅದು ಐದು ಬೊಗಸೆನಲ್ಲೇ ಹಾಕ್ಕೊಳ್ತೀವಿ. ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಮಣ್ಣಿನ ಮಡಿಕೆಗಳನ್ನು ಎರಡು ಆ ಮಣ್ಣಿನ ಮೇಲೆ ಇಟ್ಕೊಳ್ತೀವಿ. ಆಮೇಲೆ ಮಡ್ಲಕ್ಕಿನ ತುಂಬ್ಕೊಳ್ತೀವಿ. ಮಡ್ಲಕ್ಕಿಗೆ ಒಂದು ಕೊಬ್ಬರಿ, ಉತ್ತಾತಿ, ಅರ್ಶಿಣ ಬೋಟು, ಅಡಿಕೆ, ಅಕ್ಕಿ, ಹೂವು, ಎಲೆನ ಇಟ್ಕೊಂಡಿದ್ದೀವಿ. ಆಮೇಲೆ ರಂಗೋಲಿನ ಬಿಡಿಸ್ತಾ ಇದ್ದೀನಿ ನಾನಿಲ್ಲಿ. ರಂಗೋಲಿನ ಬಿಡಿಸಿ ಅದಕ್ಕೆ ಕುಂಕುಮ ಅರಿಶಿಣ ಹಾಕ್ತಾ ಇದ್ದೀನಿ. ನಮ್ಮ ಮನೆಯ ದೇವರು ಜಗಲಿ ತುಂಬ ಚಿಕ್ಕದಾಗಿರೋದರಿಂದ ರಂಗೋಲಿ ದೊಡ್ಡದಾಗಿ ಬಿಡಿಸೋಕೆ ಸ್ಪೇಸೇ ಇಲ್ಲ. ಅದಕ್ಕೋಸ್ಕರ ನಾನು ಚಿಕ್ಕದಾಗಿ ರಂಗೋಲಿನ ಬಿಡಿಸ್ಕೊಂಡಿದ್ದೀನಿ.
ನಾವು ಇಲ್ಲಿ ಐದು ಥರದ ಹಣ್ಣುಗಳನ್ನು ಇಟ್ಕೊಂಡಿದ್ದೀವಿ. ಅದಕ್ಕೂ ಕೂಡ ಕುಂಕುಮ ಅರಿಶಿಣ ಹಚ್ತಾ ಇದ್ದೀನಿ. ಮೇಲ್ಗಡೆ ಐದು ಥರದ ಗಂಟು ಮಲ್ಲಿಗೆ ಹೂವನ್ನ ಕಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ದೇವ್ರ ಜಗಲಿ ಮೇಲಿರೋ ಕಳಸದಲ್ಲಿರೋ ದೀಪನ ಹಚ್ತಾ ಇದ್ದೀನಿ. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವ ಮಣ್ಣಿನ ಮಡಿಕೆನಲ್ಲಿರುವ ದೀಪಗಳನ್ನು ಹಚ್ತಾ ಇದ್ದೀನಿ.
ಜಗದಂಬ ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಜರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಯ ಮಧ್ಯಗತೆ ಮಧು ಮಧುರೇ ಮಧು ಕೈಟಭ ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಶಿಖರಿ ಶಿರೋಮಣಿ ತುಂಗ ಹಿಮಾನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ವಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ.
ನೋಡಿದ್ರಲ್ವಾ ನಮ್ಮನೆ ಘಟಸ್ಥಾಪನೆ ಪೂಜೆ ಹೇಗೆ ಮಾಡ್ತೀವಿ ಅಂತ? ತುಂಬ ಸಿಂಪಲ್ಲಾಗಿ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.